ಶಂಖಪುಷ್ಪ ಇದು ಅಂದ್ರೆ ಸಾಮಾನ್ಯ ಸಾಮಾನ್ಯವಾಗಿ ನಾವು ನೀಲಿ ಶಂಖಪುಷ್ಪ, ಬಿಳಿ ಶಂಖಪುಷ್ಪ ನೋಡಿರ್ತೀವಿ. ಇದೊಂಥರ ಪಿಂಕ್ ಕಲರು, ತಿಳಿ ಆ, ಕೆಂಪು ಪ- ಬಣ್ಣ ಶಂಖಪುಷ್ಪ ನೋಡೋಕೆ ತುಂಬಾ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಇದು ಒಂದ್ ದೇವ್ರ ಪೂಜೆಗೆ ಒಂದು ಬಳಸ್ಬೋದು. ಮತ್ತೆ ನೀಲಿ ಶಂಖಪುಷ್ಪನ ಟೀ ಥರ ಮಾಡ್ಕೊಂಡು ಕುಡಿಬೋದು. ಈ ಎಲೆಗಳು ಹಸುಗಳಿಗೆ ಒಳ್ಳೆ ಮೇವು.
ಇದರಲ್ಲೇನೂ ಹಸುಗಳು ತಿಂತಾವೆ ಸರ್?
ಶಂಖಪುಷ್ಪ ಎಲೆ, ಹೂವು ಪ್ರತಿಯೊಂದು ತಿಂತವೆ ಹಸುಗಳು, ತುಂಬಾ ಒಳ್ಳೆ ಖುಷಿಯಾಗಿ ತಿಂತವೆ ಅದನ್ನ.
ಹ್ಞೂ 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 ಇದನ್ನು ಮನುಷ್ಯರು ಬಳಸೋದ್ರಿಂದ ಏನು ಪ್ರಯೋಜನ ಇದೆ ಸರ್?
ನಾವು ಹತ್ರದಲ್ಲಿ ಬಳ್ಳಿ ಬಳಸ್ಕೊಂಡಿರೋದ್ರಿಂದ ನಮಗೆ ಕಟ್ ಮಾಡಿ ಹಾಕೊಬೋದು, ಮೇವಾಗಿ ಬಳಸ್ಬೋದು ಇದನ್ನ. ಆ, ಇದನ್ನ ಮನುಷ್ಯರು ಕೂಡ ಬಳಸ್ಬೋದು. ಇದನ್ನ ದೇಹಕ್ಕೆ ತುಂಬಾ ತಂಪು, ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಮತ್ತೆ ನಾನು ಕೇಳ್ಪಟ್ಟಂಗೆ ಸ್ವಲ್ಪ ಬ್ರೈನ್ ಟಾನಿಕ್ ತರ ಕೆಲಸ ಮಾಡುತ್ತೆ, ಆ, ಮಕ್ಕಳಿಗೆಲ್ಲ ತುಂಬಾ ಒಳ್ಳೇದು ಅಂತ ಕೂಡ ಕೇಳ್ಪಟ್ಟಿದ್ದೀನಿ.
ಮಕ್ಕಳಿಗೆ ಒಳ್ಳೇದಂತ ಹೇಳ್ತಾರೆ. ಹ್ಞೂ ಹ್ಞೂ ಹ್ಞೂ
ಎಸ್ಪೆಷಲಿ ನೀಲಿ ಕಲರ್ ಶಂಖಪುಷ್ಪ ತುಂಬಾ ಬಳಸ್ತಾ ಇದ್ದಾರೆ.
ಹೌದು.
ಅದನ್ನ ಟೀ ತರ ಕೂಡ ಮಾಡ್ತಾ ಇದ್ದಾರೆ, ಕಷಾಯ ತರ ಮಾಡ್ತಾ ಇದ್ದಾರೆ, ಪೀ ಫ್ಲವರ್ ರೈಸ್ ಅಂತ ಕೂಡ ಮಾಡ್ತಾ ಇದ್ದಾರೆ, ಚಿತ್ರಾನ್ನ ತರ ಮಾಡಿ ಕೂಡ ತಿಂತಾ ಇದ್ದಾರೆ.
ಹ್ಞೂ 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 ಹ್ಞೂ
ತುಂಬಾ ಒಳ್ಳೆಯದು, ಇದನ್ನ ಬಳಸ್ಬೋದು, ಬೆಳೆಸ್ಬೋದು.
ಹ್ಞೂ ಇದು ನೋಡೋಕ್ಕೆ ತುಂಬ ಡಿಫ್ರೆಂಟ್ ಕಲರ್ ಇದೆ ಸರ್.
ಹಾ, ಡಿಫ್ರೆಂಟ್ ಕಲರ್ ಚೆನ್ನಾಗಿದೆ ಇದೊಂಥರ.
ಬಿಳಿ ನೀಲಿ ನೋಡಿದ್ವಿ, ಇದೊಂಥರ ಡಿಫ್ರೆಂಟ್ ಕಲರಲ್ಲಿದೆ.
ಹೌದು ಹೌದು ಹೌದು.
ಇದರಲ್ಲೂ ಸರ್ ಈಗ ನಾನು ನೋಡಿದಂಗೆ ಈ ಈ ದಳಗಳಿದಾವಲ್ಲ, ಪದರಗಳು ಎರಡು ಮೂರು ಪದರಗಳಿರೋ ಬರ್ತವೆ.
ಹಾ, ಆ ಎರಡು ಮೂರು ಪದರ ಇರ್ತವೆ. ಹೌದು, ನೀಲಿದಲ್ಲಿ ಬಿಳಿನಲ್ಲಿ ಪದರ ಪದರಗಳೇ ಇರ್ತವೆ ಇದು.
ಹ್ಞೂ ಹೌದು. ಓಕೆ.